ಸ್ನೇಹಿತರೆ, ಸರ್ವಜ್ಞನ ವಚನಗಳಲ್ಲಡಕವಾದ ಅನುಭವಾಮೃತದ ಸುಧೆಯನ್ನ ನಾವೆಲ್ಲರೂ ಇಂದು ಸವಿಯೋಣ. ಅಂತಹ ಒಂದು ಸರ್ವಜ್ಞನ ತ್ರಿಪದಿ ಎಂದರೆ, ಉಸಿವವನ ಬೇಹಾರ ಕಸಹತ್ತಿದಾರಂಭ, ವಿಷಯವುಳ್ಳವನ ಗುರುತನವು, ಇವು ಮೂರು ಮಸಿವಣ್ಣ ಒಂದೇ ಸರ್ವಜ್ಞ. ಉಸಿಯ ಮಾತನಾಡುವವನ ವ್ಯಾಪಾರ, ಯಾವಾಗಲೂ ಕಸ ಕಡ್ಡಿ ಕೊಳಕನ್ನ ತುಂಬಿಕೊಂಡಿರುವವನ ಗುರುತನ ಅಥವಾ ಗೌರವ ಮತ್ತು ವಿಷಯಾಸಕ್ತನಾದವನ ಗುರುತ್ವ, ಈ ಮೂರು ಎಂದಿಗೂ ಕಪ್ಪು ಬಣ್ಣದಂತೆಯೇ ಇರುತ್ತವೆ. ಅಂದರೆ ಮಸಿ ಬಣ್ಣದಂತೆ ಕಪ್ಪಾಗಿ ಯಾವುದೇ ಬೆಲೆ ಅಥವಾ ಪಾವಿತ್ರ್ಯವಿಲ್ಲದೆ ಇರುತ್ತವೆ. ಸರಳವಾಗಿ ಹೇಳುವುದಾದರೆ, ಸುಳ್ಳು ಹೇಳುವ ವ್ಯಾಪಾರಿ, ಇವನ ವ್ಯಾಪಾರ ನಂಬಲರ್ಹವಲ್ಲ. ಅದು ಕಪ್ಪನೆಯ ಬಣ್ಣದ್ದು, ಮೋಸದಿಂದ ಕೂಡಿದ್ದು. ಕಸವನ್ನು ಹಿಡಿದುಕೊಂಡಿರುವವನು ಎಂದರೆ ಕೊಳಕನ್ನು ತುಂಬಿಕೊಂಡಿರುವವನು ಎಂದರ್ಥ. ಇವನಿಗೆ ಸಮಾಜದಲ್ಲಿ ಯಾವುದೇ ಗೌರವ ಅಥವಾ ಮನ್ನಣೆ ಸಿಗುವುದಿಲ್ಲ. ಇವನ ಗುರುತು ಕಪ್ಪಗಿನದ್ದೇ. ವಿಷಯ ಲಂಪಟ ಮಾಡುವವನು ಅಥವಾ ಆಸೆ ಬುರುಕ, ಇವನ ಪಾಂಡಿತ್ಯವೂ ಅಷ್ಟೇ. ಜ್ಞಾನ ಅಥವಾ ಗುರುತ್ವ ಸಹ ಮಸಿ ಬಣ್ಣದಂತೆ ಮೌಲ್ಯರಹಿತವಾಗಿರುತ್ತದೆ. ಒಟ್ಟಾರೆಯಾಗಿ ಈ ವಚನವು ನೈತಿಕತೆ, ಸತ್ಯ ಮತ್ತು ಶುದ್ಧ ಜೀವನದ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳುತ್ತದೆ. ಶುದ್ಧ ಹೃದಯ ಮತ್ತು ಪ್ರಾಮಾಣಿಕ ವರ್ತನೆ ಇಲ್ಲದಿದ್ದರೆ ಮನುಷ್ಯನ ಯಾವುದೇ ಗುಣಗಳು ಅಥವಾ ಸಾಧನೆಗಳಿಗೆ ಯಾವುದೇ ಬೆಲೆ ಇರುವುದಿಲ್ಲ ಎಂಬುದೇ ಈ ತ್ರಿಪದಿಯ ಸಾರಾಂಶವಾಗಿದೆ. ಧನ್ಯವಾದಗಳು.